ಆತ್ಮಹತ್ಯೆಯೋ ಪೊಲೀಸರ ತನಿಖೆ. ಜೆಪಿ ನಗರದ ಒಂದನೇ ಹಂತದಲ್ಲಿ ಘಟನೆ. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಹಾವಳಿ, ಮೂವತ್ಮೂರು ಮೊಬೈಲ್, ಇಪ್ಪತ್ತೆರಡು ಸಿಮ್ ಕಾರ್ಡ್ ಪತ್ತೆ. ನಟ ದರ್ಶನ್ಗೂ ತಟ್ಟಿದ ಟಫ್ ರೂಲ್ಸ್ ಬಿಸಿ. ನೆಲಮಂಗಲದಲ್ಲಿ ನಿವೃತ್ತ ಪೊಲೀಸ್ಗೆ ಇಲ್ಲ ಭದ್ರತೆ, ಸರಿಯಾಗಿ ಎಸಿ ರಿಪೇರಿ ಮಾಡಿಲ್ಲ ಎಂದಿದ್ದಕ್ಕೆ ಹಲ್ಲೆ. ಕಾರಿನ ಗ್ಲಾಸ್ ಒಡೆದು ಎಸ್ಕೇಪ್. ವೇಗವಾಗಿ ಬಂದು ಬೈಕ್ ಡಿಕ್ಕಿ ಹೊಡೆದ ಮತ್ತೊಂದು ಬೈಕ್. ಕಮ್ಮನಹಳ್ಳಿಯಲ್ಲಿ ಡೆಡ್ಲಿ ಆಕ್ಸಿಡೆಂಟ್, ದಂಪತಿ ಸೇರಿ ಮೂವರಿಗೆ ಗಾಯ. ನಾಳೆ ಭಾರತ ದಕ್ಷಿಣ ಆಫ್ರಿಕಾ ಓಡಿಐ ಫೈಟ್. ಟೆಸ್ಟ್ ಸೋಲಿನ ಸೇಡಿಗೆ ಸಜ್ಜಾದ ಟೀಂ ಇಂಡಿಯಾ, ಹರಿಣಗಳ ಬೇಟೆಗೆ ಭಾರತ ಸಜ್ಜು.